ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ.
Hi friends, welcome to Harini Raghu YouTube channel. Please subscribe and support.
ನನ್ನ ಮಗಳಿಗೆ ಟೆನ್ ಡೇಸ್ ವಿಂಟರ್ ಹಾಲಿಡೇಸ್ ಇತ್ತು. ಆದ್ದರಿಂದ ನಾವು ಊರಿಗೆ ಹೋಗಿದ್ವಿ. ಊರಲ್ಲಿ ಅವಳಿಗೆ ತೋಟ ಅಂದರೆ ತುಂಬ ಇಷ್ಟ. ತೋಟದಲ್ಲಿ ಆಟ ಆಡೋದು ಅಂದರೆ ಇನ್ನೂ ತುಂಬ ಇಷ್ಟ. ಅದರಿಂದ ಅಮ್ಮ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇತ್ತು. ಅದಕ್ಕೆ ಸರಿ ಆಯ್ತಪ್ಪ ಹೋಗೋಣ ಅಂತ ಹೋದ್ವಿ. ಕೆಲವೊಂದು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದೀನಿ, ನೋಡ್ತಾ ಹೋಗಿ. ಇದೇ ನಮ್ಮ ತೋಟ. ನನ್ನ ಮಗಳು ನೀರೆಲ್ಲಿ ಬರ್ತಾ ಇದೆ ಅಂತ ಹುಡುಕ್ತಾ ಇದೆ. ಅದೇ ತೋಟನೆಲ್ಲ ಸುತ್ಕೊಂಬರುತ್ತೆ. ಅಲ್ಲಿ ಮೋಟರ್ ಆನ್ ಆಗಿರಲಿಲ್ಲ, ಅದರಿಂದ ಅವ್ರ ತಾತನ ಕರಿತಾ ಇದ್ಲು, ಬನ್ನಿ ಆನ್ ಮಾಡಿ ನಾನು ಆಟ ಆಡಬೇಕು ಅಂತ. ಅವ್ರ ತಾತ ಸ್ವಲ್ಪ ಕೆಲಸ ಇದೆ ತಡಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಆದರೂ ಅವಳು ಸುಮ್ಮನಿರ್ನಾರ್ತಲೇ ಎಲ್ಲ ಕಡೆ ಹುಡುಕ್ತಾ ಇದ್ಲು. ಬಾಳೆ ಗಿಡ ಹತ್ರ ಬಂದು ಅಮ್ಮ ಇದು ಯಾವಾಗ ಹಣ್ಣು ಬಿಡುತ್ತೆ ಅಂತ ಕೇಳ್ತಾ ಇದ್ಲು. ಇನ್ನೂ ಲೇಟು ತುಂಬ ಅಂತ ಅಂತ ಹೇಳಿದೆ. ಅಲ್ಲೇ ಅಡಿಕೆ ಸೊಸಿ ಇತ್ತು, ಕೇಳ್ತಾ ಇದ್ಲು ಇದೆಲ್ಲ ಏನು ಏನು ಅಂತ. ಅವಳು ಈ ಸಲ ಕೇಳಿದ್ರು ನೆಕ್ಸ್ಟ್ ಸಲ ಹೋದರೂ ಅದನ್ನೇ ಕೇಳ್ತಾಳೆ. ನಾವು ಯಾವ ಮರದಲ್ಲಿ ಎಳ್ನೀರು ಚೆನ್ನಾಗಿರುತ್ತೆ ಅಂತ ನಾವು ನೋಡ್ತಾ ಇದ್ವಿ. ನನ್ನ ಮಗಳು ಆ ಕಿಕ್ಕಿ ಸೇರ್ಕೊಂಡು ಇಬ್ಬರು ಸೋಗೆನ ಎಳ್ದಾಕ್ತಾಯಿದ್ರು. ಅದ್ರ ಕೈಲಿ ಎಳೆಯೋಕ್ಕಾಗ್ತಿರ್ಲಿಲ್ಲ, ಇದು ಚಿಕ್ಕ ಮಗಳು, ಅದ್ರ ಕೈಲಿ ಎಳೆಯೋಕ್ಕಾಗ್ತಿರ್ಲಿಲ್ಲ. ಆದರೂ ಬಿಡ್ತಿರ್ಲಿಲ್ಲ, ಅವರೆಲ್ಲ ಎಳಿತವ್ರೆ ಅಂತ ಎಳಿತಾ ಇತ್ತು. ಅದು ಹೊತ್ಕೊಂಬಂದು ಭಾರ ಆದಾಗ ಅಳೋದು, ನಿಂತ್ಕೊಳೋದು, ತೆಗ್ದಿಸಿದ್ದು ಅದೇ ಥರ ಮಾಡ್ತಾಯಿತ್ತು.
ಇಲ್ಲಿ ಬಾ ಇಲ್ಲಿ. ಆಯ್, ಬೇಗ ಬಾ. ಬಾ ಬೇಗ. ಇರಿ. ಹಾಕು.
ನೀ ಚಿಂತಿದ್ದಾಳೆ ಮತ್ತೆ ಹಾಸ್ಕೊಬಿಡ್ತೀನಿ, ಶೀತ ಆಗುತ್ತೆ.
Please subscribe my YouTube channel.
ಕೆಲವೊಂದು ವೀಡಿಯೋಗಳಿಗೆ ವಾಯ್ಸ್ ಓವರ್ ಕೊಡೋಕೆ ಹೋಗಲಿಲ್ಲ. ಅಲ್ಲಿ ತೋಟದಲ್ಲಿರೋ ಹಕ್ಕಿಗಳು ಚಿಲಿಪಿಲಿ ಕಲರವ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಅದೇ ಇರಲಿ ಚೆನ್ನಾಗಿ ಕೇಳುತ್ತೆ ಅಂತ ಬಿಟ್ಟು, ಆದ್ದರಿಂದ ಅದೇ ಸೌಂಡ್ ಇರಲಿ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಸುಮ್ಮನಾದೆ. ಅದು ಜೆಟ್ ಪೈಪು, ಜೆಟ್ ಪೈಪ್ನ ಮೇಲ್ಗಡೆ ಕೀಳಿಸಿದ್ದಾರೆ. ಕೀಳಿಸ್ಬಿಟ್ಟು ಅದನ್ನು ಚಿಮ್ಮೋ ಥರ ಬರುತ್ತೆ. ಅದು ನನ್ನ ಮಗಳಿಗೆ ತುಂಬ ಇಷ್ಟ. ಅದರಿಂದ ಅದೇನು ಮಾಡುತ್ತೆ, ಅದು ಎಲ್ಲೋದ್ರೂ ಅದನ್ನು ತಗೊಂಬಂದು ಹಾಕಿಸ್ಕೊಳುತ್ತೆ ಆಟ ಆಡೋಕ್ಕೆ. ಅದು ಆನ್ ಮಾಡಿಸ್ಕೊಂಡು ನಿಂತ್ಕೊಳೋದು, ಅಷ್ಟೊತ್ತಿಗೆ ಕರೆಂಟ್ ಹೋಗೋದು, ಏನೋ ಒಂದು ಪ್ರಾಬ್ಲಮ್ ಆಗೋದು.
ಕರೆಂಟ್ ಹೋಯ್ತು ಅನ್ಸುತ್ತೆ.
ಕೊನೆಗೂ ಚಿಮ್ತು ನೀರು, ತುಂಬ ಖುಷಿ ಪಡ್ತು. ಆದರೆ ಫೋರ್ಸಾಗಿ ಚಿಮ್ಮಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಮತ್ತೆ ಹೋಗಿ ನಿಂತ್ಕೊಂತು. ಅಲ್ಲೇ ನನಗೆ ಹಾಕಿ ಹಾಕಿ ಅಂತ ಅವ್ರ ತಾತ ಹಾಕಕ್ಕೆ ಹೋಗೋದು, ಫಿಕ್ಸ್ ಮಾಡೋಕ್ಕೆ ಅಂತ ಅಲ್ಲೆಲ್ಲ ಕರೆಂಟ್ ಹೋಗೋದು, ಅಲ್ಲೆಲ್ಲೋ ಮೋ ಪೈಪ್ ಕಿತ್ಕೊಳೋದು, ಇದೇ ಥರ ಆಗ್ತಾನೇ ಇತ್ತು. ಅದು ಸ್ವಲ್ಪ ಹೊತ್ತು ನೋಡಿ ನೋಡಿ ಇಬ್ಬರು ಬೇಜಾರು ಮಾಡ್ಕೊಂಡ್ವಿ. ಅದು ಚಿಕ್ಕದು ಬೇಜಾರು ಮಾಡ್ಕೊಳೋದು, ದೊಡ್ಡ ಮಗಳು ಬೇಜಾರು ಮಾಡ್ಕೊಳೋದು, ಇದೇ ಥರ ಆಯಿತು. ಅವ್ರು ನನ್ನ ಮಾತು ಕೇಳಿ ನಮ್ಮ ಮಾತು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮೊಮ್ಮಗಳ ಮಾತು ಮಾತ್ರ ಚೆನ್ನಾಗಿ ಕೇಳ್ತಾರೆ. ಅವಳೇನು ಹೇಳಿದ್ರು ಕೇಳ್ತಾ ಹೋಗ್ತಾರೆ. ಅಲ್ಲಿ ಆಗಲ್ಲ ತಾತ, ಇಲ್ಲಿ ಫಿಕ್ಸ್ ಮಾಡಿಕೊಡಿ, ಅಲ್ಲಿ ನೀರು ಬರುತ್ತೆ ಚೆನ್ನಾಗಿ, ಇಲ್ಲಿ ನೀರು ಬರುತ್ತೆ ಚೆನ್ನಾಗಿ ಅಂತ ಹೇಳ್ತಾನೇ ಇರ್ತಾರೆ. ಅವ್ರು ಅಲ್ಲಿ ತಗೊಂಡೋಗಿ ಮತ್ತೆ ಫಿಕ್ಸ್ ಮಾಡಿದ್ರು ಇನ್ನೊಂದು ಕಡೆ ಪೈಪ್ನ, ಅಲ್ಲಿ ಫೋರ್ಸಾಗಿ ಬರುತ್ತೆ ಅಂತ.
ಬೇಡ ಬೇಡ, ಬಂದು ಬಿಡು, ಬೇಡ, ಆಫ್ ಮಾಡೋದು.
ಅಲ್ಲಿ ಚೆನ್ನಾಗಿ ಬಂತು ನೀರು ಬಂತು ನೀರು. ಆದರೂ ಕಿ ಅಲ್ಲಿ ಇಲ್ಲಿ ಪೈಪು ಕಿತ್ತೋಗ್ತಾನೆ ಇತ್ತು.
ಸಾಕಾ?
ಆದರೂ ಹೇಗೋ ಮಾಡಿ ಆಟ ಆಡೋಂಗೆ ಮಾಡಿದ್ರು ಇಬ್ಬರೂ. ನಮ್ಮ ಪಾಪುಗಂತೂ ಎಷ್ಟು ಆಟ ಆಡಿದ್ರು ತೃಪ್ತಿ ಆಗಲ್ಲ ಆಟ ಆಡೋದು, ಆಟ ಆಡಿದ್ದು.
ಚಿನ್ನಿ
ನೀರಲ್ಲಿ ನೆನಿತಾನೇ ಇರಬೇಕು ಅವಳಿಗೆ. ಡ್ಯಾನ್ಸ್ ಎಲ್ಲ ಬಂದ್ಬಿಡುತ್ತೆ ಖುಷಿಗೆ ಅದಕ್ಕೆ. ನಾನು ಸುಮ್ಮನೆ ಆಗ್ಬಿಡ್ತೀನಿ, ಏನೋ ಆಟ ಆಡಲಿ ಇವತ್ತೊಂದು ದಿನ ಆಟ ಆಡುತ್ತಲ್ಲ ಅಂತ. ಚಿಕ್ಕದು ಫಸ್ಟ್ ಟೈಮು ಏನು ಮಾಡಿದ್ರೂ ಅಳ್ತಾನೇ ಇರುತ್ತೆ ಎಲ್ಲದಕ್ಕೂ. ಕೆಳಗಡೆನೂ ಇಳಿತಾ ಇಲ್ಲ, ತುಂಬ ಹಿಂಸೆ ಕೊಡ್ತಿತ್ತು ಚಿಕ್ಕದಂತೂ. ಸಮಾಧಾನನೇ ಆಗ್ತಾಯಿಲ್ಲ ನೀರಲ್ಲಿ ನೆಂದರೆ. ನನಗೆ ಅವಳು ಆಟ ಆಡೋದು ನೋಡ್ರೆ ತುಂಬ ಖುಷಿಯಾಗುತ್ತೆ.
ಕೆಳಗೆ ಬರ್ತಾಡ್ರಿ ಬರ್ತಾಡ್ತಾರೆ ಎದ್ದೆ ಕೆಳಗೆ. ಅಮ್ಮ ಹೇಳ್ತಾ ಕಣ್ಣು ಬಿಡು.
ಅವಳು ಶೀತ ಅಂತಾಗಲಿ ಏನಕ್ಕೂ ಹೆದ್ರ್ಕೊಳಲ್ಲ, ನೆನಿಬೇಕು ನೆನಿಬೇಕಷ್ಟೇ.
ಏ ತಲೆನೈನತ್ತಿ.
ಟೈಮ್ ಆಗುತ್ತೆ ಬಾ ಅಂದರೆ ಒನ್ ಟೂ ತ್ರೀ ಅಂತ ಹೇಳ್ತಾ ಇದ್ದಾಳೆ.
ಕಣ್ಣು ಮುಚ್ಚಿ ಹಂಗಲ್ಲ.
ಇನ್ನೊಂದು ಹೋಗೋಣ ಮನೆಗೆ ಇನ್ನೊಂದು ನಡಿಯಮ್ಮ ಅಂದಾಗ ಸರಿ ಆಯಿತು ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಅಲ್ಲಿ ಪೈಪ್ ಆನ್ ಆಗಿದ್ದು ನೋಡಿ ಮತ್ತೆ ಅಲ್ಲೇ ಕುತ್ಕೊಂಡ್ಬಿಡ್ತು. ಅಮ್ಮ ಆಟ ಆಡ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳ್ತಾನೇ ಇರುತ್ತೆ. ಸರಿ ಆಯಿತು ಆಟಾಡವ ಅಂತ ಅಂದಿದ್ದಕ್ಕೆ ಸರಿ ಆಯಿತು ನೆನಿತೀನಿ ಇನ್ನೊಂದು ಸ್ವಲ್ಪ ಜಾಸ್ತಿ ಅಂತ ಅಂದು ಸರಿ ಆಯಿತು ನೆಂದ್ಬಿಡು, ಇನ್ನು ಮತ್ತೆ ಕೇಳಬೇಡ, ಮತ್ತೆ ಮನೆಗೆ ಹೋಗೋಣ ಸೀದಾ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಅವ್ರ ತಾತನ ಹತ್ರ ಪೈಪ್ ಕೈ ಹಿಡಿಸ್ಕೊಂಬಿಟ್ಟು ಪೈಪ್ ಹತ್ರ ಚಿಮ್ಮ ಥರ ನೀರು ಮತ್ತೆ ಮಾಡಿಸ್ಕೊಳತ್ತೆ. ಅದೇ ಥರ ಮಾಡ್ತಾನೇ ಇತ್ತು. ಫುಲ್ ನೆಂದೋಯ್ತು ಫುಲ್ಲು. ನನಗೆ ಶೀತ ಆಗ್ಬಿಡುತ್ತೆ ಇಲ್ಲಿ ಭಯ ಅಂತ ನಾನೇ ಬೇಡಪ್ಪ ಸಾಕು ಬಾಬಾ ಅಂತ ಕರೆದು ನಾನೇ ಹಿಂಸೆ ಮಾಡಿದೆ. ಆಗ ಬಂತು ಸರಿ ಆಯಿತು ಅಂತ ನೆನೆಸ್ಕೊಂಡು ಫುಲ್ ಬಟ್ಟೆ ಎಲ್ಲ ಒದ್ದೆ ಆಯಿತು. ಅದು ಆಟಾಡೋದು ನೋಡಿದ್ರೆ ನಮಗೂ ಅನಿಸುತ್ತೆ ನಾವು ಹೋಗಿ ಆಟ ಆಡಬೇಕು ಅಂತ. ಆದರೆ ಶೀತ ಆಗುತ್ತೆ ಅಂತ ಭಯಕ್ಕೆ ನಾವು ಆಟ ಆಡೋಕ್ಕೆ ಹೋಗಲ್ಲ. ಡ್ಯಾನ್ಸ್ ಎಲ್ಲ ಮಾಡುತ್ತೆ ಖುಷಿಗೆ. ಆಮೇಲೆ ಎಳ್ನೀರು ಕಡೆ ಕುಡಿ ತಾತ ಅಂತಂತು. ಸರಿ ಆಯಿತು ಎಳ್ನೀರು ಕಿತ್ಕೊಡ್ತೀನಿ ಅಂತ ಹೇಳಿ ನಮ್ಮಪ್ಪ ಹೋಗ್ತಾ ಇದ್ದಾರೆ. ನನ್ನ ಮಗಳದೆಲ್ಲ ಆಟ ಮುಗೀತು. ಸರಿ ಆಯಿತು ಎಳ್ನೀರು ಕಿತ್ಕೊಂಡು ಕುಡಿದ್ಬಿಟ್ಟು ಮನೆಗೆ ಹೋಗೋಣ ಅಂದ್ಕೊಂಡು ಎಳ್ನೀರು ಕೀಳಿಸ್ಕೊಳಕ್ಕೆ ಅಂತ ಹೊರಟ್ವಿ. ನನ್ನ ಮಗಳಿಗೆ ಒಂದು ಎಳ್ನೀರು ಸಾಕಾಗೋದೇ ಇಲ್ಲ. ಒಂದು ಎಳ್ನೀರು ಕಿತ್ತರೆ ತಾತ ಇನ್ನೊಂದು ಎಳ್ನೀರು ಬೇಕು, ನಾಳೆಗೊಂದು ಬೇಕು, ನಾಡ್ದು ಬೇಕು ಅಂತ ಹೇಳ್ತಾನೇ ಇರುತ್ತೆ. ಅದಕ್ಕೆ ಹೇಳ್ತಾಯಿದ್ರು ಇನ್ನು ಸ್ಟಾಪ್ ಅನ್ನೋವರೆಗೂ ನಾನು ಎಳ್ನೀರನ್ನ ಕೇಳ್ತಾನೇ ಇರ್ತೀನಿ, ನಿನಗೆ ಸಾಕು ಅಂದಾಗ ಸಾಕಂತ ಹೇಳ್ಬಿಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ತಾ ಇತ್ತು ತಾತ ಇನ್ನೊಂದು ಇನ್ನೊಂದು ಅಂತ. ಅವಳಿಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಟ್ರು. ಸರಿ ಆಯಿತು ಎಳ್ನೀರು ಕುಡಿತೀನಿ ಅಂತ ಇಸ್ಕಂತು, ಕೊಚ್ಕೊಡಿ ಎಳ್ನೀರನ್ನ ಅಂತ.
ಬರ್ರಿ, ಎಳೀರ್ ಕೊಡ್ರಂತೆ ಹಿಡಿಯುತ್ತಾ?
ನನಗೆ ಮನೆಗೆ ಬೇಕು ಅಂತ ಹೇಳ್ಬಿಟ್ಟು ಎಳ್ನೀರನ್ನೆಲ್ಲ ತಗೊಂಡೋಗಿ ಕಾರ್ಗೆ ಹಾಕತ್ತಾ ಇತ್ತು. ನಮ್ಮ ಪಪ್ಪಗೆ ಬೇಕು, ನನ್ನ ತಂಗಿಗೆ ಬೇಕು ಅಂತ ಹೇಳ್ತಾ ಇತ್ತು. ಎಳ್ನೀರು ಕುಡಿಯೋಕೆ ಇಷ್ಟಪಡುತ್ತೆ. ಎಳ್ನೀರು ಕುಡ್ದಾದ್ಮೇಲೆ ಅದರಲ್ಲಿರೋ ಗಂಜಿ ತಿನ್ನೋಕ್ಕೂ ಸಹ ಅಷ್ಟೇ ಇಷ್ಟಪಡುತ್ತೆ. ಎಲ್ಲರಿಗೂ ಗಂಜಿ ಕೊಡಿ, ಗಂಜಿ ಕೊಡಿ, ನಿಮ್ಮ ಇದ್ರಲ್ಲಿ ಗಂಜಿ ಚೆನ್ನಾಗಿದೆ, ನನಗೆ ಕೊಡಿ, ನನಗೆ ಕೊಡಿ ಅಂತ ಕೇಳ್ತಾ ಇತ್ತು. ಇದು ನಾವು ಸಣ್ಣ ಮಕ್ಕಳು ನಾವು ಹಾಗೆ ಆಯ್ಕೊಂಬಂದು ಇಟ್ಕೊತಾ ಇದ್ವಿ. ಇದು ನನ್ನ ಮಗಳು ಆಯ್ಕೊಂಬಂದಿತ್ತು. ಇದು ನೋಡಿ ನನಗೆ ಒಂಥರ ಹಳೇದೆಲ್ಲ ನೆನಪಾಗುತ್ತೆ. ಇದ್ರು ಅಲ್ಲಿ ನೋಡೋಣ ಅಂತ ಹೋದ್ವಿ. ಚೆನ್ನಾಗಿತ್ತು ಟೊಮೊಟೊ. ನಮಗೊಂದು ಸ್ವಲ್ಪ ಕೊಟ್ಟರು ಟೊಮೊಟೊನ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.